ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creation's. ಇವತ್ತು ನಾನು ನಿಮಗೆ ನೋಡಿ ಈ ರೀತಿ ವಿ ನೆಕ್ ಪ್ಯಾಟ್ರನ್ನ ಯಾವ ರೀತಿ ಕಟಿಂಗ್ ಮಾಡೋದಂತ ತೋರಿಸ್ತೀನಿ. ಫ್ರಂಟು ಮತ್ತು ಬ್ಯಾಕು ಎರಡೂ ಕೂಡ ವಿ ನೆಕ್ಕಲ್ಲಿ ಬರುತ್ತೆ. ನೋಡಿ, ಈ ಸೇಮ್ ಏನು ಪ್ಯಾಟ್ರನ್ ಬಂದಿದೆ ಇದೇ ಸೇಮ್ ಪ್ಯಾಟ್ರನ್ನ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಫ್ರಂಟು ಮತ್ತು ಬ್ಯಾಕು ವಿ ನೆಕ್ ಅಂತ ತಗೊಂಡಾಗ ನಿಮಗೆ ಕೆಲವೊಂದ್ಸರಿ ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ. ಸೊ ಯಾತಕ್ಕೆ ಶೋಲ್ಡರ್ ಡ್ರಾಪ್ ಆಗುತ್ತೆ? ಫ್ರಂಟು ಬ್ಯಾಕು ಎರಡೂ ವಿ ನೆಕ್ ತಗೊಂಡಾಗ ಚೆನ್ನಾಗಿ ಕೂಡ ಬರುತ್ತೆ, ಎಲ್ಲರೂ ತುಂಬಾ ಇಷ್ಟಪಡ್ತಾರೆ. ಬಟ್ ಯೂಶಲಿ ಕೆಲವೊಬ್ಬರಿಗೆ ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ. ಸೊ ಅದನ್ನು ಯಾವ ರೀತಿ ಅವಾಯ್ಡ್ ಮಾಡಬೇಕು, ಹಾಗೆಯೇ ಈ ರೀತಿ ಇವತ್ತಿನ ಟ್ರೆಂಡ್ನಲ್ಲಿ ಈ ರೀತಿ ಬ್ಲೌಸು ತುಂಬಾ ಟ್ರೆಂಡಿಂಗ್ನಲ್ಲಿದೆ. ಸೊ ಹಾಗಾಗಿ ನಿಮಗೆ ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಅಲ್ಲದೆ ನಾನು ಕೂಡ ಇದೇ ಸೇಮ್ ಬ್ಲೌಸ್ನ ರೆಡಿ ಮಾಡ್ತಾ ಇದ್ದೀನಿ. ಒಂದು ಮುಕ್ಕಾಲಷ್ಟು ರೆಡಿ ಆಗಿದೆ, ಸ್ಲೀವ್ ಅಟ್ಯಾಚ್ ಆಗಬೇಕು. ಸೊ ಹಾಗಾಗಿ ನಿಮಗೂ ಕೂಡ ತೋರಿಸೋಣ ಯಾವ ರೀತಿ ಕಟಿಂಗ್ ಅಂತ ಅಂದ್ಕೊಂಡೆ. ಸೊ ನೋಡಿ, ಈ ರೀತಿ ಸೇಮ್ ನಾನು ನಿಮ್ಗೆ ಏನು ತೋರಿಸ್ದೆ ಸೇಮ್ ಅದೇ ರೀತಿಯಾಗಿ ಬಂದಿದೆ. ಇನ್ನೂ ಏನು ಫಿನಿಶ್ ಆಗಿಲ್ಲ, ಜಸ್ಟ್ ಸ್ಲೀವ್ ಅಟ್ಯಾಚ್ ಮಾಡಬೇಕು. ಸೊ ಫಸ್ಟು ನಿಮಗೊಂದು ವೀಡಿಯೋ ಮಾಡಿ ಆಮೇಲೆ ಮಾಡೋಣ ಅಂತ ವೀಡಿಯೋನ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಶೇಪ್ ಯಾವ ರೀತಿ ಬಂದಿದೆ ಅಂತ. ನಿಮಗೆ ಯೂಶ್ವಲಿ ಈ ಥರನೇ ಹಾಕೋರು, ಹೀಗೆ ಬೇಕಾದರೂ ಹಾಕೋಬೋದು. ಇಲ್ಲ ನಾನು ಅಷ್ಟೆಲ್ಲ ಡೀಪ್ ಹಾಕಲ್ಲ, ನಂಗೆ ಇಷ್ಟ ಆಗಲ್ಲ ಅಂದಾಗ ಈ ರೀತಿ ಕ್ಲೋಸ್ನ ಬೇಕಾದರೂ ಮಾಡ್ಕೋಬೋದು. ಎರಡೂ ರೀತಿಯಲ್ಲಿ ಯೂಸ್ ಮಾಡ್ಬೋದು. ಕಟಿಂಗ್ನ ತುಂಬಾ ಸಿಂಪಲ್ ಮೆಥಡ್ನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಸೇಮ್ ನಿಮ್ಮ ಮೆಷರ್ಮೆಂಟಿಗೆ ಟ್ರೈ ಮಾಡಿ ತುಂಬಾ ಈಸಿಯಾಗಿ ನೀವು ವಿ ನೆಕ್ ಅಂದರೆ ಫ್ರಂಟು ಬ್ಯಾಕು ಎರಡು ವಿ ಬರುತ್ತೆ. ಹಾಗೆಯೇ ವಿತ್ ಥ್ರೆಡ್ ಪೈಪಿಂಗು ತುಂಬಾ ಚೆನ್ನಾಗಿ ಬರುತ್ತೆ. ಕಟಿಂಗ್ನ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ, ಸ್ಟಿಚಿಂಗ್ನ ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಫ್ರಂಟ್ ಕ್ಯಾಮ್ರಾ ಆದ್ದರಿಂದ ಈ ರೀತಿಯಾಗಿ ಬರ್ತಾ ಇದೆ. Full length forty fourteen point five ತೊಗೊಂಡಿದ್ದೀನಿ. ಶೋಲ್ಡರ್ನ ನೀವು ಯಾವುದಕ್ಕೆ ಬ್ಲೌಸಿಗೆ ಶೋಲ್ಡರ್ ಮಾಡ್ಬೇಕಾದ್ರೆ ಫ್ರಂಟಿಗೆ ಬೇರೆ ಬ್ಯಾಕಿಗೆ ಬೇರೆ ಅಂತಲೇ ತಗೋಬೇಕು, ಅವಾಗಲೇ ನಿಮಗೆ ಪರ್ಫೆಕ್ಟಾಗಿ ಬರೋದು. ಸೊ ಹಾಗಾಗಿ ಈಗ ನಾನು ಫ್ರಂಟ್ ತೋರಿಸ್ತಾ ಇರೋದ್ರಿಂದ ಫ್ರಂಟಿಗೆ ಎಷ್ಟು ಬೇಕಂದರೆ ಆರೂವರೆ ತಗೊತಾ ಇದ್ದೀನಿ. ಆರು ಕಾಲ್ನ ತಗೊಳ್ಳಿ, ಬ್ಯಾಕಿಗೆ ನಾನು ಆರೂವರೆ ತಗೊತಾ ಇದ್ದೀನಿ. ಯಾಕಂದರೆ ಇದು ಫ್ರಂಟು, ನಿಮಗೆ ಇದು ಫ್ರಂಟ್ ಕ್ಯಾಮ್ರಾ ಆದ್ರಿಂದ ಸ್ವಲ್ಪ ಉಲ್ಟಾ ಕಾಣ್ತಾ ಇರುತ್ತೆ, ಸ್ವಲ್ಪ ನೀಟಾಗಿ ನೋಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ನಾನು ಶೋಲ್ಡರ್ನ ಹಾಕಿದ್ದೀನಿ. ಹಾರ್ಮೋಲ್ನ ಸಿಕ್ಸ್ ಇಂಚಸ್ನ ತಗೋತಾ ಇದ್ದೀನಿ. ಹಾಗೆ ಚೆಸ್ಟ್ ಬಂದು ಎಷ್ಟು ಬರುತ್ತೆ ಅಂತಂದರೆ ಮೂವತ್ತೊಂಬತ್ತು ಪಾಯಿಂಟ್ ಐದು ಅಂದರೆ ತರ್ಟಿ ನೈನ್ ಪಾಯಿಂಟ್ ಫೈವ್ ಅಂತ ಬರ್ತಾ ಇದೆ. ಹಾಗೆ ವೇಸ್ಟ್ ಬಂದು ತರ್ಟಿ ಫೋರ್ ಪಾಯಿಂಟ್ ಫೈವ್ ಬರುತ್ತೆ.
ಈಗ ಇಲ್ಲಿ ಫ್ರಂಟ್ ನೆಕ್ ಡೀಪ್ ಬಂದು ನಾನು ಆರೂವರೆ ತಗೊತೀನಿ, ಆರೂವರೆ ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಫ್ರಂಟ್ ನೆಕ್ ವಿಡ್ತ್ನ ನಾನು ಟೂ ಇಂಚಸ್ನ ತಗೋತಾ ಇದ್ದೀನಿ. ನಿಮಗೆ ಇಲ್ಲಿ ನೀವು ಜಾಸ್ತಿ ತಗೊಂಡಾಗ ಕೂಡ ನಿಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ನೀವು ನೆಕ್ ವಿಡ್ತ್ ಏನು ತಗೊತೀರಾ ಅದ್ರ ಮೇಲೆ ಶೋಲ್ಡರ್ ಅನ್ನೋ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ಇದನ್ನ ತಗೋಬೇಕಾದ್ರೆ ನೋಡಿಕೊಂಡು ತಗೋಬೇಕು. ನಿಮಗೆ ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ ಅಂತ ಅಂದಾಗ ಇದನ್ನ ಸ್ವಲ್ಪ ಕಮ್ಮಿ ತಗೊಳ್ಳಿ. ಕಮ್ಮಿ ತಗೊಂಡಾಗ ನಿಮ್ಗೆ ಏನಾಗುತ್ತೆ, ಶೋಲ್ಡರ್ ಡ್ರಾಪ್ ಅನ್ನೋದಾಗಲ್ಲ, ಕಮ್ಮಿ ಶೋಲ್ಡರ್ ಡ್ರಾಪ್ ಆಗತ್ತೆ. ಸೊ ಹಾಗಾಗಿ ಇದನ್ನ ನೀವು ನೋಡಿಕೊಂಡು ತಗೋಬೇಕಾಗತ್ತೆ. ಹಾಗೇನೆ ಬ್ರೆಸ್ಟ್ ಪಾಯಿಂಟ್, ಈ ಬ್ರೆಸ್ಟ್ ಪಾಯಿಂಟ್ ಕೂಡ ನೀವು ಪರ್ಫೆಕ್ಟಾಗಿ ತಗೊಂಡಾಗ ನಿಮಗೆ ಡಾರ್ಟ್ ಅನ್ನೋದು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಇಲ್ಲಾಂದ್ರೆ ಸ್ವಲ್ಪ ನಮ್ಮದು ಕಫ್ ಎಲ್ಲೋ ಇರುತ್ತೆ, ಡಾರ್ಟ್ ಎಲ್ಲೋ ಇರುತ್ತೆ ಅಂದಾಗ ಕೂಡ ನಿಮಗೆ ಇಲ್ಲಿ ಈ ಪೋರ್ಷನಲ್ಲಿ ಲೂಸ್ ಆಗುತ್ತೆ. ಈ ಪೋರ್ಷನಲ್ಲಿ ಲೂಸ್ ಆದಾಗ ಕೂಡ ಏನಾಗುತ್ತೆ, ನಿಮಗೆ ಇಲ್ಲಿ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ವಿ ನೆಕ್ಕಲ್ಲಿ ಎಸ್ಪೆಷಲಿ ಏನಕ್ಕೆ ಅಂದರೆ ಇಲ್ಲಿ ನೆಕ್ ವಿಡ್ತ್ ನಾವು ಜಾಸ್ತಿ ತೊಗೊಬೇಕಾಗತ್ತೆ. ಯಾಕಂದರೆ ನಿಮಗೆ ಬೇರೆ ನೆಕ್ಕಲ್ಲಿ ಏನಾಗುತ್ತೆ ಅಂದರೆ ಡೀಪಲ್ಲಿ ನಾವು ನೆಕ್ ವಿಡ್ತನ್ನ ತಗೋತೀವಿ, ಆದರೆ ವಿ ನೆಕ್ಕಲ್ಲಿ ನಾವು ಇಲ್ಲೇ ನೆಕ್ ವಿಡ್ತನ್ನ ತಗೊಳ್ಳೋದ್ರಿಂದ ಸ್ವಲ್ಪ ನೋಡಿಕೊಂಡು ತಗೋಬೇಕಾಗತ್ತೆ. ಹಾಗಾಗಿ ನಾನು ನಿಮಗೆ ಫಸ್ಟೇನೆ ಹೇಳ್ತಾ ಇದ್ದೀನಿ. ಈಗ ನೀವು ಇಲ್ಲಿ ಬ್ರೆಸ್ಟ್ ಪಾಯಿಂಟ್ನ ಮೆನ್ಷನ್ ಮಾಡ್ಕೋಬೇಕು. ಬ್ರೆಸ್ಟ್ ಪಾಯಿಂಟ್ ಬಂದು ನನಗೆ ಇಲ್ಲಿ ಟೆನ್ ಪಾಯಿಂಟ್ ಫೈವ್ ಬಂದಿದೆ. ಹಾಗೆಯೇ ಡಾರ್ಟ್ ವಿಡ್ತ್ ಬಂದು ನಾನು ಫೋರ್ ಇಂಚಸ್ನ ತಗೋತಾ ಇದ್ದೀನಿ. ಇನ್ನು ಅರ್ಧ ಇಂಚಸ್ ಸೇರಿದ್ರೆ ನಿಮಗೆ ಇದು ಫಾರ್ಟಿ ಆಗುತ್ತೆ. ಸೊ ಹಾಗಾಗಿ ನಾನು ಒಂದು ಫೋರ್ ಇಂಚಸ್ನ ತಗೊಂಡ್ರೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಹೆವಿ ಚೆಸ್ಟ್ ಇತ್ತು ಅಂತ ಅಂದಾಗ ಕೂಡ ಈ ಥರ ನೋಡಿಕೊಂಡು ನೀವು ತಗೋಬೇಕಾಗತ್ತೆ. ತಗೊಂಡಾಗ ನಿಮಗೆ ನೀಟಾಗಿ ಬರುತ್ತೆ. ಇದು ಡಿವೈಡೆಡ್ ಬೈ ಫೋರ್ನ ಹಾಕೊಳ್ಳಿ, ಇದು ಅಷ್ಟೇ ಡಿವೈಡೆಡ್ ಬೈ ಫೋರ್ನ ಹಾಕೋಬೇಕಾಗತ್ತೆ. ಇನ್ನು ಇಲ್ಲಿರೋದೆಲ್ಲ ನೀಟಾಗಿ ಎಷ್ಟೆಷ್ಟಿದೆ ಅಷ್ಟೆಷ್ಟನ್ನೇ ತಗೊಳ್ಳಿ. ಚೆಸ್ಟನ್ನ ವೇಸ್ಟನ್ನ ಮಾತ್ರ ಡಿವೈಡೆಡ್ ಬೈ ಫೋರ್ನ ಮಾಡ್ಕೊಳ್ಳಿ. ಇಲ್ಲ ನಿಮ್ಮ ಟೇಪ್ ಏನಿರುತ್ತೆ ಆ ಟೇಪಲ್ಲಿ ಡಿವೈಡ್ ಮಾಡಿಕೊಂಡು ನೀವು ತಗೋಬೇಕಾಗತ್ತೆ ಮೆಷರ್ಮೆಂಟ್ಸ್ನ. ಈ ಪ್ಯಾಟ್ರನ್ ಬ್ಲೌಸ್ನ ಮಾಡಬೇಕಾದ್ರೆ ನೀವು ಯೂಶಲಿ ಏನು ತಗೊತೀರಾ, ಫುಲ್ ಲೆಂತ್ಗೆ ಒಂದು ಇಂಚ್ ಅಥವಾ ಒಂದೂವರೆ ಇಂಚ್ ಜಾಸ್ತಿ ತಗೋತೀರಾ. ಈ ಪ್ಯಾಟ್ರನ್ ಬ್ಲೌಸ್ನ ಮಾಡಬೇಕಾದ್ರೆ ಎರಡು ಇಂಚನ್ನ ತಗೋಬೇಕು. ಪ್ಲಸ್ ಎರಡು ಇಂಚನ್ನ ತಗೊತಾ ಇದ್ದೀನಿ. Fourteen fifteen sixteen point five ಬರುತ್ತೆ. ಈಗ ಇಲ್ಲಿ ನಾವು ಲೆಂತನ್ನ ಸಿಕ್ಸ್ಟೀನ್ ಪಾಯಿಂಟ್ ಫೈವ್ ತಗೋಬೇಕಾಗತ್ತೆ. ನೋಡಿ, ಈಗ ಇಲ್ಲಿ ಮಾರ್ಕ್ನ ಮಾಡ್ತಾ ಇದ್ದೀನಿ. ನೋಡಿದ್ರಲ್ವ, ಸಿಕ್ಸ್ಟೀನ್ ಪಾಯಿಂಟ್ ಫೈವ್ ತಗೊಂಡಿದ್ದೀನಿ. ಈಗ ಇಲ್ಲಿ ನಾವೇನು ಮಾಡಬೇಕು, ಶೋಲ್ಡರ್ನ ತಗೋಬೇಕು. ಶೋಲ್ಡರ್ ಎಷ್ಟು ತಗೋಬೇಕಾಗತ್ತೆ ಅಂತಂದರೆ ಇಲ್ಲಿ ಆರು ಕಾಲು ಏನಿದೆ, ಈ ಆರು ಕಾಲನ್ನ ನಾನಿಲ್ಲಿ ತಗೋತಾ ಇದ್ದೀನಿ.
ಆರು ಕಾಲು ತೊಗೊಂಡಿದ್ದೀನಿ. ಹಾಗೆಯೇ ಆರ್ಮೋಲ್ ಡೌನು ಆರು ತೊಗೊಂಡಿದ್ದೀನಿ. ಆರು ಹೆಂಗೆ ತೊಗೊಂಡ್ರಿ ಅಂದರೆ ಅದಕ್ಕೆ ಅಂತಲೇ ಒಂದು ವೀಡಿಯೋ ಮಾಡಿದ್ದೀನಿ ಆಲ್ರೆಡಿ. ವಿಡಿಯೋನ ನೋಡಿ ನಿಮಗೇ ಗೊತ್ತಾಗತ್ತೆ. ಆದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಆವಾಗ ಗೊತ್ತಾಗತ್ತೆ ನಿಮಗೆ ಏನು ಎಷ್ಟು ತಗೊಂಡ್ರೆ ಏನಾಗತ್ತೆ ಅನ್ನೋದು. ಅಲ್ಲದೆ ನೀವು ಈ ಥರ ತೆಗ್ದಾಗ ಕೂಡ ಒಂದ್ಸರಿ ನೋಡ್ಕೋಬೇಕು, ನೋಡ್ಕೊಂಡಾಗ ನಿಮಗೆ ಗೊತ್ತಾಗತ್ತೆ. ಈಗ ಇಲ್ಲಿ ನಾನು ಸಿಕ್ಸ್ ಪಾಯಿಂಟ್ ಫೈವ್ನ ಆರ್ಮೋಲ್ ಡೌನ್ ತೊಗೊಂಡಿದ್ದೀನಿ. ಈಗ ನೆಕ್ಸ್ಟ್ ಇಲ್ಲಿ ಚೆಸ್ಟ್ ತಗೋಬೇಕು. ಚೆಸ್ಟ್ ನಿಮ್ದು ಎಷ್ಟು ಬಂದಿದೆ? ನೈನ್ ಪಾಯಿಂಟ್ ಸೆವೆನ್ ಫೈವ್ ಬಂದಿದೆ. ಈಗ ಇಲ್ಲಿ ನೈನ್ ಪಾಯಿಂಟ್ ಸೆವೆನ್ ಫೈವ್ನ ನಾನು ತಗೊಂಡಿದ್ದೀನಿ. ಹಾಗೇನೆ ಇಲ್ಲಿ ನಿಮಗೆ ಏನು ನಮ್ಮದು ವೇಸ್ಟ್ ಬಂದಿದೆ ಏಯ್ಟ್ ಪಾಯಿಂಟ್ ಫೈವ್. ಯೂಶಲಿ ಏನಾಗುತ್ತೆ ಅಂದರೆ ಇಲ್ಲಿಗೂ ಇಲ್ಲಿಗೂ ಒಂದು ಇಂಚು ಡಿಫ್ರೆನ್ಸ್ ಬರುತ್ತೆ. ಸ್ವಲ್ಪ ಹೆವಿ ಚೆಸ್ಟ್ ಆಯಿತು ಅಂತ ಅಂದಾಗ ಸ್ವಲ್ಪ ಈ ಥರ ಡಿಫ್ರೆನ್ಸ್ ಬರುತ್ತೆ. ಅದನ್ನು ನೀವು ನೋಟ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗತ್ತೆ ಒಂದಕ್ಕೂ ಇನ್ನೊಂದಕ್ಕೂ ವ್ಯತ್ಯಾಸ ಏನು ಅನ್ನೋದು. ಚೆಸ್ಟಿಗೂ ವೇಸ್ಟಿಗೂ ನಿಯರ್ಲಿ ನಾರ್ಮಲ್. ಈಗ ನಾನು ಏ ನನ್ನ ಸೈಜ್ ಆಯಿತು ಅಂತಂದರೆ ಚೆಸ್ಟಿಗೂ ವೇಸ್ಟಿಗೂ ಒಂದು ಇಂಚು ಡಿಫ್ರೆನ್ಸ್ ಬರುತ್ತೆ. ಸ್ವಲ್ಪ ಹೆವಿ ಚೆಸ್ಟ್ ಆಯಿತು ಅಂತ ಅಂದಾಗ ಈ ಥರ ಸ್ವಲ್ಪ ವೇರಿಯೇಷನ್ ಬರೋ ಚಾನ್ಸಸ್ ಇರುತ್ತೆ. ಅದನ್ನು ಕೂಡ ನೀವು ನೋಟ್ ಮಾಡಿಕೊಂಡ್ರೆ ನಿಮಗೆ ಯಾವುದು ಹೆವಿ ಚೆಸ್ಟು ಯಾವ್ದು ನಾರ್ಮಲ್ ಚೆಸ್ಟು ಅನ್ನೋದು ಗೊತ್ತಾಗುತ್ತೆ. ಏನೇನು ಚೇಂಜಸ್ನ ಮಾಡ್ಕೋಬೇಕು ಹೆವಿ ಚೆಸ್ಟ್ ಇದ್ದಾಗ, ಏನೇನು ಬದಲಾವಣೆಗಳು ಮಾಡಿಕೊಂಡ್ರೆ ನಿಮಗೆ ಹೆವಿ ಚೆಸ್ಟ್ ಅನ್ನೋದು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ ಅನ್ನೋದು ಗೊತ್ತಾಗುತ್ತೆ. ಸೊ ಈಗ ನಾವಿಲ್ಲಿ ಚೆಸ್ಟ್ ತಗೊಂಡಾಗಿದೆ. ಈಗ ಇಲ್ಲಿ ನಾನು ಮಾರ್ಜಿನ್ ಲೈನ್ನ ತಗೋಬೇಕು. ನೋಡಿ, ಮಾರ್ಜಿನ್ ಲೈನು ನಾನು ಎರಡು ಇಂಚ್ ತಗೊಂಡಿದ್ದೀನಿ. ಅದಲ್ಲದೆ ಅರ್ಧ ಇಂಚು ತಗೋತಾ ಇದ್ದೀನಿ ಎಕ್ಸ್ಟ್ರಾ. ಏನಕ್ಕೆ ಅಂದರೆ ಇಲ್ಲಿ ಇದು ಕಟ್ಟಾಗಿ ಬೆಲ್ಟ್ ಆಗಿ ಪ್ರಿನ್ಸಸ್ ಕಟ್ಟಾಗಿ ಕಟ್ಟಾಗತ್ತೆ. ಸೊ ಹಾಗಾಗಿ ಆ ಕಫ್ ಏನು ಕೂತ್ಕೊಳ್ಳುತ್ತೆ ಅದಕ್ಕೆ ಅಂತಾನೆ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಹಾಗೇನೆ ಇಲ್ಲಿ ಕೂಡ ಅಷ್ಟೇ, ಡೌನಲ್ಲಿ ಕೂಡ ಅಷ್ಟೇ. ನೀವು ಇಲ್ಲಿ ನಾನೀಗ ಏನು ಮಾಡ್ತಾ ಇದ್ದೀನಿ ಅಂದರೆ ಡಾರ್ಟಿಗೆ, ಈಗ ಇಲ್ಲಿ ನಾವು ಡಾರ್ಟಿಗೆ ತಗೊಳ್ಳಿಲ್ಲ, ಮಾರ್ಜಿನ್ ಲೈನು ಮತ್ತು ಏನು ಪ್ರಿನ್ಸಸ್ ಕಟ್ಟಿಗೆ ಬರುತ್ತೆ ಅದನ್ನು ತಗೊಂಡ್ವಿ. ಈಗ ಇಲ್ಲಿ ನಾನು ಡಾರ್ಟಿಗೆ ತಗೋತಾ ಇದ್ದೀನಿ ನೋಡಿ, ಎಕ್ಸ್ಟ್ರಾ ಎರಡು ಇಂಚು ಡಾರ್ಟಿಗೆ, ಎರಡು ಇಂಚು ಮಾರ್ಜಿನ್ ಲೈನು, ಹಾಗೇನೆ ಅರ್ಧ ಇಂಚು ನನಗೆ ಪ್ರಿನ್ಸಸ್ ಕಟ್. ಓಕೆನಾ?
ಯಾಕೆ ಈ ರೀತಿಯಾಗಿ ತೋರಿಸ್ತಾ ಇದ್ದೀನಿ ಅಂದರೆ ಇದು ನಿಮಗೆ ಮಾರ್ಜಿನ್ ಲೈನ್ ಕಾಣಿಸ್ತಾ ಇದೆಯಲ್ಲ, ಇದು ಮಾರ್ಜಿನ್ ಲೈನು. ಇದು ಎರಡು ಇಂಚು ಡಾರ್ಟಿಗೆ ಎಕ್ಸ್ಟ್ರಾ ಅಂತ ತಗೊಂಡಿರೋದು. ಇದು ನಾವು ಪ್ರಿನ್ಸೆಸ್ ಕಟ್ ಕಟ್ ಮಾಡ್ಕೊತೀವಲ್ಲ ಆ ರೀತಿ. ಈಗ ನಾವಿಲ್ಲಿ ನೆಕ್ ವಿಡ್ತನ ಮಾರ್ಕ್ ಮಾಡ್ಕೊಳ್ಳೋಣ. ನೆಕ್ ವಿಡ್ತನ ಮಾರ್ಕ್ ಮಾಡಿದ್ದೀನಿ. ಈಗ ನಾನಿಲ್ಲಿ ಏನು ಮಾಡ್ಕೊತೀನಿ ಅಂದರೆ ಇಲ್ಲಿಂದ ಇಲ್ಲಿಗೆ ಡಾರ್ಟ್ ಏನು ಬ್ರೆಸ್ಟ್ ಪಾಯಿಂಟ್ ಬಂದಿದೆ ಅದನ್ನು ಮಾರ್ಕ್ ಮಾಡ್ಕೊತೀನಿ. ಅಲ್ಲಿ ನಾನು ಹತ್ತೂವರೆ ತಗೊಂಡಿದ್ದೀನಿ, ಅದಕ್ಕೆ ಅರ್ಧ ಇಂಚು ಸೇರಿಸಿ ಹನ್ನೊಂದು ಇಂಚಿಗೆ ಮಾರ್ಕ್ನ ಮಾಡ್ತಾ ಇದ್ದೀನಿ. ಇದು ಹನ್ನೊಂದು. ಈ ವಿಡ್ತನ ತಗೋಬೇಕು. ಈ ವಿಡ್ತ್ ಬಂದು ನಾಲ್ಕು ಇಂಚು ನೋಡಿ, ಇಲ್ಲಿಗೆ ನಾಲ್ಕು ಇಂಚಿಗೆ ಕರೆಕ್ಟಾಗಿ ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಓಕೆನಾ? ಈಗ ಇಲ್ಲಿ ನಾನು ಏನಂದರೆ ನಾವು ಇಲ್ಲಿ ಪಟ್ಟಿ, ಯಾವ ಪಟ್ಟಿ ಅಂದರೆ ಕಾಣಿಸ್ತಾ ಇದೆಯಲ್ಲ ಈ ಪಟ್ಟಿ, ಈ ಪಟ್ಟಿಗೆ ನಾವು ಮಾರ್ಕ್ನ ಮಾಡ್ಕೊಳ್ಳೋಣ. ಫಸ್ಟು ಈ ಪಟ್ಟಿಗೆ ನಾನು ಮೂರು ಇಂಚು ಮಾರ್ಕ್ ಮಾಡ್ತೀನಿ. ಯೂಶ್ವಲಿ ನೀವು ಪಟ್ಟಿಗೆ ನಾಲ್ಕು ಇಂಚ್ ಮಾರ್ಕ್ ಮಾಡ್ತೀರಾ. ಈಗ ಇದಕ್ಕೆ ನಾನು ಮೂರು ಇಂಚ್ನ ಮಾರ್ಕ್ ಮಾಡಿದ್ದೀನಿ. ನೋಡಿ, ಎರಡೂ ಸೈಡು ಮಾರ್ಕ್ ಮಾಡ್ಕೊಳ್ಳಿ. ಒಂದು ಸೈಡ್ ಮಾರ್ಕ್ ಮಾಡಿ ಸ್ವಲ್ಪ ಲೈನ್ ಹಾಕಬೇಕಾದ್ರೆ ವೇರಿಯೇಷನ್ ಏನಾದ್ರು ಬಂತು ಅಂದಾಗ ಸುಮ್ಮನೆ ತೊಂದರೆ ಆಗುತ್ತೆ. ಸೊ ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಆದಷ್ಟು ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನೋಡಿದ್ರಲ್ಲ, ಈಗ ಮೂರು ಇಂಚ್ಗೆ ಮಾರ್ಕ್ ಮಾಡಿದ್ದೀನಿ. ಈಗ ಇಲ್ಲಿ ನಾನು ಡಾರ್ಟಿಗೆ ಮಾರ್ಕ್ ಮಾಡ್ಕೊತೀನಿ ಫಸ್ಟು. ನೋಡಿ, ನಾಲ್ಕು ಇಂಚಿಗೆ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ನಾವು ಇಲ್ಲಿ ನಾವು ಎರಡು ಇಂಚ್ ಇಟ್ಕೊಂಡಿದೀವಲ್ಲ, ಇದನ್ನ ಇಲ್ಲಿ ಒಂದು ಮುಕ್ಕಾಲಿಗೆ ಇಟ್ಕೊತೀನಿ. ಒಂದು ಮುಕ್ಕಾಲಿಗೆ ಇಟ್ಕೊತಾ ಇದ್ದೀನಿ. ಈಗ ಇಲ್ಲಿ ನಾವು ಒಂದು ಲೈನ್ನ ಹಾಕೊಳ್ಳೋಣ.
ಲೈನ್ ಹಾಕಿದ್ದೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ಒಂದು ಹಾರ್ಮೋಲ್ ಶೇಪ್ನ ಬಿಟ್ಟಿದ್ದೀವಲ್ವ, ಇದನ್ನು ಕ್ಲಿಯರ್ ಮಾಡ್ಕೊಳ್ಳೋಣ. ಇದಕ್ಕೆ ಮಿಡ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊತೀನಿ ಫಸ್ಟ್ ತ್ರೀ. ಹಾಗೇನೆ ಫ್ರಂಟ್ ಆರ್ಮಿಂದ ನಿಮಗೆ ಒಂದು ಇಂಚ್ ಇಟ್ಕೊಂಡ್ರೆ ಸಾಕಾಗತ್ತೆ. ಈಗ ಇಲ್ಲಿ ನಾವು ಶೇಪ್ನ ಕೈಯಲ್ಲಾದರೂ ಕೊಡಿ, ಇಲ್ಲ ಫ್ರೆಂಚ್ ಕರ್ವಲ್ಲಾದರೂ ಕೊಡಿ, ನಿಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಹಾಗೆ ನಿಮ್ಮದು ಸ್ಲೀವ್ ಮೆಷರ್ಮೆಂಟ್ ತಗೊಂಡಿದ್ರೆ ಇಲ್ಲಿದು ಗೊತ್ತಾಗತ್ತೆ ನಾನು ತೆಗ್ದಿರೋದು ಕರೆಕ್ಟಾ ಅಂತ. ಈಗ ನಾನು ಸ್ಲೀವ್ ಮಾಡದೇ ಇರೋದ್ರಿಂದ ನಾನು ಸ್ಲೀವ್ ಮೆಷರ್ಮೆಂಟು ನಿಮಗೆ ತೋರಿಸಿಲ್ಲ. ಬಟ್ ಈ ಥರ ಮೆಷರ್ ಮಾಡಿದಾಗ ನೋಡಿ ಹಾಕೊಳ್ಳಿ. ನೋಡಿ ನನಗೆ ಎಂಟೂವರೆ ಬೇಕು, ಇಲ್ಲಿ ಎಂಟು ಕಾಲಿದೆ. ಸೊ ಕಟಿಂಗಲ್ಲಿ ಸ್ವಲ್ಪ ಹಿಂಗೆ ತಗೊಂಡಾಗ ನಿಮಗೆ ಎಕ್ಸಾಕ್ಟಾಗಿ ಎಂಟೂವರೆ ಬರುತ್ತೆ. ಸೊ ಈಗ ಇಲ್ಲಿ ನಾವು ಪ್ರಿನ್ಸಸ್ ಕಟ್ಟಿಗೆ ಶೇಪ್ನ ಕೊಡಬೇಕು. ಈಗ ನಾನಿಲ್ಲಿ ಒಂದು ಇಂಚಿಗೆ ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೊಂಡಾದರೂ ಕೊಡ್ಬೋದು, ಇಲ್ಲ ನೋಡಿ ಈ ರೀತಿಯಾಗಿ ತಗೊಂಡು ಹೀಗೆ ಬೇಕಾದರೂ ಕೊಡ್ಬೋದು ನಿಮಗೆ. ಬಟ್ ಈ ರೀತಿಯಾಗಿ ತೆಗೆದಾಗ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ ಶೇಪ್ ಅನ್ನೋದು. ಕಾಣಿಸ್ತಾ ಇದೆ ಅಲ್ವಾ? ಈ ಬಲ್ಕ್ ಅನ್ನೋದು ಚೆನ್ನಾಗಿ ಬಂದರೆ ನಿಮ್ಗೆ ಏನಾಗುತ್ತೆ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ ಶೇಪ್ ಅನ್ನೋದು, ಕಫ್ ಅನ್ನೋದು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಹಾಗಾಗಿ ಈಗ ಇಲ್ಲಿ ನಾನು ಪ್ರಿನ್ಸಸ್ ಕಟ್ ಶೇಪ್ನ ತೆಗೆದಿದ್ದೀನಿ. ಈಗ ಇಲ್ಲಿ ನೋಡ್ಕೋಬೇಕು ಅಂದಾಗ ನಿಮಗೆ ಆ ನೆಕ್ ಶೇಪು ವಿ ಥರ ಈ ಥರ ಬಂದು ಹೀಗೆ ಬಂದಿದೆಯಲ್ಲ, ಅದು ಯಾವ ಥರ ಅಂದರೆ ನೋಡಿ ಇಲ್ಲಿಂದ ಇಲ್ಲಿಗೆ ಒಂದು ಹತ್ತೂವರೆ ನಮ್ಮದು ಏನು ಬಂದಿದೆ ಅಲ್ಲಿಗೆ ಒಂದು ಮಾರ್ಕ್ನ ಮಾಡ್ಕೋತಾ ಇದ್ದೀನಿ. ಹಾಗೆ ಇಲ್ಲಿಂದ ಒಂದು ನಾಲ್ಕು ಇಂಚಿಗೆ ಮಾರ್ಕ್ನ ಮಾಡಿದ್ದೀನಿ. ಈಗ ಇಲ್ಲಿ ನಾವು ನಿಮಗೆ ನೆಕ್ ಬಿಡ್ತು ಎಷ್ಟು ಬೇಕು ಅನ್ನೋದನ್ನ ತಗೋಬೇಕಾಗುತ್ತೆ. ಯೂಶ್ವಲಿ ನೆಕ್ ಬಿಡ್ತು ರೌಂಡ್ ನೆಕ್ಕಿಗೆ ಅಥವಾ ಸ್ಕ್ವೇರ್ ಅಥವಾ ನಾವು ಡಿಸೈನ್ಸ್ ಮಾಡ್ತೀವಲ್ಲ ಅದಕ್ಕೆಲ್ಲ ಎಷ್ಟು ಇಡ್ತೀವಿ ಅಷ್ಟನ್ನ ಇಲ್ಲಿ ಇಡಬೇಡಿ. ಇಟ್ಟಾಗಲೇ ನಿಮ್ಗೆ ಏನಾಗುತ್ತೆ ಅಂದರೆ ಅದು ಹೆವಿಯಾಗಿ ಬಂದು ಅದು ಬ್ರಾಡ್ ಆಗಿ ಶೋಲ್ಡರ್ ಡ್ರಾಪ್ ಆಗಿ ಏನೇನೋ ಆಗುತ್ತೆ ಬ್ಲೌಸು. ಸೊ ಹಾಗಾಗಿ ಇಲ್ಲಿ ನಾವು ಏನು ಎರಡೂವರೆ ತಗೊಂಡಿದ್ದೀವಿ ಅದನ್ನೇ ನಾನಿಲ್ಲಿ ಮಾರ್ಕ್ ಇಲ್ಲಿ ಎರಡು ಇಂಚ್ ತಗೊಂಡಿದ್ದೀನಿ. ಸೊ ಇಲ್ಲಿ ಎರಡೂವರೆ ತಗೋತಾ ಇದ್ದೀನಿ, ಸಾಕು ನನಗೆ. ಇಲ್ಲಿ ಬ್ರಾಡ್ನೆಸ್ ಅನ್ನೋದು ಒಂದು ಮೂರು ಇಂಚ್ ಎರಡು ಮುಕ್ಕಾಲಷ್ಟು ಬಂದರೆ ಸಾಕಾಗುತ್ತೆ. ಅವಾಗ ನಿಮಗೆ ಯಾವುದೇ ರೀತಿಯಾದ ನಿಮಗೆ ಇಲ್ಲಿ ಲೂಸ್ ಆಯಿತು ಅಂತ ಅಂದಾಗಲೂ ಕೂಡ ನಿಮಗೆ ನೆಕ್ ಹತ್ರ ಲೂಸ್ ಆಯಿತು ಅಂದಾಗ ಕೂಡ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಕಾಣಿಸ್ತಾ ಇದೆ ಅಲ್ಲ? ಸಾರಿ, ಇದು ಬೋರ್ಡ್ ಮೇಲೆ ಕೈ ಅಷ್ಟು ನೀಟಾಗಿ ಬರಲ್ಲ ಶೇಪ್ ಅನ್ನೋದು.
ಈ ಥರ ಬಂದಿದೆ ಅಲ್ಲ. ಈಗ ಇಲ್ಲಿ ಏನು ಮಾಡಬೇಕು ಅಂದರೆ ಒಂದು ಇಂಚು ಮಾರ್ಕ್ನ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿಗೆ ಒಂದು ಇಂಚಿಗೆ ಮಾರ್ಕ್ನ ಮಾಡಿ ಈ ಶೇಪ್ನ ಕೊಡಬೇಕು ನೋಡಿ. ಇಲ್ಲಿಂದ ಇದು ನಿಮಗೆ ಬೆಲ್ಟ್ ಶೇಪ್ ಆಗಿ ಬರುತ್ತೆ. ಈ ರೀತಿಯಾಗಿ ಬಂದಾಗ ನಿಮಗೆ ಇಲ್ಲಿ ಬೆಲ್ಟ್ ಶೇಪ್ ಆಗಿ ಬರುತ್ತೆ. ಸೊ ಇದನ್ನು ಅಷ್ಟೇ, ಸಾರಿ ಹೇಳಿದ್ನಲ್ಲ ತುಂಬ ಜಾರ್ದಾಗ ಆಗ್ತಾ ಇದೆ, ಹಾಗಾಗಿ ಶೇಪ್ ಅಂತೂ ಬರ್ತಾ ಇಲ್ಲ. ಯಾಕಂದರೆ ನಾವು ಬಟ್ಟೆ ಮೇಲೆ ಮಾಡೋಕ್ಕೂ ಬಟ್ಟೆ ಮೇಲೆ ಮಾಡಿ ಮಾಡಿ ರೂಢಿಯಾಗಿರುತ್ತೆ, ಬೋರ್ಡ್ ಅನ್ನೋದು ಅಷ್ಟು ರೂಢಿ ಇಲ್ಲ. ಸೊ ಹಾಗಾಗಿ ಶೇಪು ಅಷ್ಟು ಚಂದ ಬರ್ತಾ ಇಲ್ಲ. ಟ್ರೈ ಮಾಡೋಣ. ಆ ಕಡೆ ಬರೆಯೋಕೆ ಹೋದರೆ ಈ ಕಡೆ ಎರೇಸ್ ಆಗುತ್ತೆ, ಎರೇಸ್ ಆಗುತ್ತಲ್ಲ ಅಂತ ನೋಡೋಕೆ ಹೋದರೆ ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ಏನು ಕಟಿಂಗ್ ಮಾಡಿದ್ದೀನಿ ಆ್ಯಸ್ it is ಇದು ಬಂದಿದೆ. ಈಗ ಇಲ್ಲಿ ಏನು ಮಾಡಬೇಕು ಅಂದಾಗ ನೀವು ಇಲ್ಲಿ ಪ್ರಿನ್ಸಸ್ ಕಟ್ ಈ ಶೇಪ್ ಕಟ್ ಮಾಡೋದ್ರಿಂದ ಇಲ್ಲಿ ಸ್ವಲ್ಪ ನಿಮಗೆ ಏನಾಗುತ್ತೆ ಅಂದರೆ ಇದನ್ನ ಅಟ್ಯಾಚ್ ಮಾಡಿದಾಗ ಇಲ್ಲಿ ಎತ್ಕೋತಾ ಇರತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಈ ಪೋರ್ಷನ್ ಈ ಪೋರ್ಷನ್ನು ಇಲ್ಲಿದೆಯಲ್ಲ, ಇದು ಎತ್ಕೋತಾ ಇರತ್ತೆ. ಸೊ ಹಾಗಾಗಿ ಕಟಿಂಗ್ ಮಾಡಬೇಕಾದ್ರೇನೆ ಇಲ್ಲಿ ಈ ಶೇಪ್ ಹತ್ರ ಒಂದು ಕಟಿಂಗ್ನ ಮಾಡ್ಕೊಬಿಟ್ರೆ ನಿಮಗೆ ಪ್ರಿನ್ಸಸ್ ಕಟ್ ಯಾವುದೇ ಮಾಡ್ತೀರಾ ಅಂತ ಅಂದ್ರು ಇದನ್ನ ಫಾಲೋ ಮಾಡಿ, ಅವಾಗ ನಿಮಗೆ ಇಲ್ಲಿ ಇದು ಎತ್ಕೊಳ್ಳಲ್ಲ ಆಯ್ತಾ. ನೋಡಿ, ಒಂದು ಕಾಲು ಇಂಚು, ಜಾಸ್ತಿ ಬೇಡ, ಒಂದು ಕಾಲು ಇಂಚಷ್ಟು ಈ ರೀತಿಯಾಗಿ ಕಟಿಂಗ್ನ ತಗೊಳ್ಳಿ. ಈ ರೀತಿಯಾಗಿ ಕಟಿಂಗ್ ತಗೊಳ್ಳೋದ್ರಿಂದ ನಿಮಗೆ ಏನಾಗುತ್ತೆ, ನಾನು ತೋರಿಸಿದ್ನಲ್ಲ ಇಲ್ಲಿ ಪ್ರಿನ್ಸಸ್ ಕಟ್ದು ಶೇಪನ್ನು, ಅದು ನಿಮಗೆ ಎತ್ಕೊಳ್ಳಲ್ಲ. ಇಲ್ಲ ಅಂದಾಗ ಏನಾಗುತ್ತೆ ಅಂದರೆ ಇಲ್ಲಿ ವೇರ್ ಮಾಡಿದಾಗ ನಿಮಗೆ ಈ ಸ್ಟಿಚಿಂಗ್ ನೋಡ್ತಾ ಇದ್ದೀರಲ್ಲ, ಸ್ಟ್ರೈಟ್ ಕಾಣಿಸ್ತಾ ಉಂಟು. ಇಲ್ಲೆಂತ ಆಗುತ್ತೆ ಅಂದರೆ ಇಲ್ಲಿ ಈ ಶೇಪ್ನ ಅಟ್ಯಾಚ್ ಮಾಡ್ತೀರಲ್ಲ, ಈ ಪ್ರಿನ್ಸಸ್ ಕಟ್ ಶೇಪ್ ಕಾಣಿಸ್ತಾ ಇದೆ ಅಲ್ಲ, ನಾನಿಲ್ಲಿ ಪೈಪಿಂಗ್ ಅವ್ರು ಬೇಡ ಹೇಳಿದ್ರು ಅಂತ ಪೈಪಿಂಗ್ ಕೊಟ್ಟಿಲ್ಲ. ಸೊ ಈ ಶೇಪ್ ಅಟ್ಯಾಚ್ ಮಾಡಿದಾಗ ಈ ಪೋರ್ಷನ್ ಸ್ವಲ್ಪ ಎತ್ಕೊಳ್ಳುತ್ತೆ ಈ ಪೋರ್ಷನ್. ಸೊ ನೀವಿಲ್ಲಿ ಈ ಕಟಿಂಗ್ನ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಅದು ಎತ್ಕೊಳ್ಳಲ್ಲ, ಪರ್ಫೆಕ್ಟಾಗಿ ನಿಮಗೆ ಸ್ಟ್ರೈಟ್ ಥರ ಕುತ್ಕೊಳ್ಳುತ್ತೆ. ನಿಮ್ಗೆ ಇಲ್ಲಿ ಇದು ರೆಡಿ ಆಗ್ತಾ ಇರೋದನ್ನು ಕೂಡ ತೋರಿಸ್ತಾ ಇದ್ದೀನಿ, ಹಾಗೆ ರೆಡಿ ಆಗಿರೋದನ್ನ ಕೂಡ ತೋರಿಸ್ತಾ ಇಲ್ಲ. ಸೊ ಹಾಗಾಗಿ ನೋಡಿ ಸ್ಟ್ರೈಟಾಗಿ ಕುತ್ಕೊಳ್ಳುತ್ತೆ, ನಿಮಗೆ ಅಲ್ಲೂ ಎತ್ಕೊಳ್ಳಲ್ಲ, ಲೂಸು ಟೈಟು ಅಥವಾ ಇನ್ನೊಂದು ಏನೂ ಆಗಲ್ಲ, ನೀಟಾಗಿ ಕುತ್ಕೊಳ್ಳೋದ್ರಿಂದ ನಿಮಗೆ ನಾರ್ಮಲ್ ಬ್ಲೌಸು ಏನು ನಮಗೆ ಪಟ್ಟಿ ಬ್ಲೌಸು ಕಂಫರ್ಟಬಲ್ ಅಂತ ಹೇಳ್ತಾ ಇರ್ತಾರೆ, ಅದೇ ರೀತಿಯಲ್ಲಿ ಕೂತ್ಕೊಳ್ಳುತ್ತೆ. ಹಾಗೆಯೇ ಇದನ್ನು ನಿಮಗೆ ಲೆಹೆಂಗಾಗ್ಬೋದು ಅಥವಾ ಕ್ರ್ಯಾಪ್ ಟಾಪ್ಸಿಗೆ ಆ ಥರದಕ್ಕೆಲ್ಲ ತುಂಬಾ ಟ್ರೆಂಡಿಂಗಲ್ಲಿದೆ. ಮತ್ತು ಶೇಪ್ಸು ಅಷ್ಟೇ ತುಂಬಾ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಕಫ್ಸ್ ಬೇಕು ಅಂದರೆ ಕಫ್ನ ಕೂಡ ಯೂಸ್ ಮಾಡ್ಬೋದು, ತುಂಬಾ ಲುಕ್ಕಿಂಗ್ ಆಗಿ ಬರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ನಾವು ಫ್ರಂಟ್ ಬ್ಯಾಕು ವಿ ನೆಕ್ ಅಂತ ಅಂದಾಗ ಏನು ಮಾಡಬೇಕು ಅನ್ನೋದು ತೋರಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬ್ಯಾಕ್ದು ಕೂಡ ತೋರಿಸ್ತೀನಿ. ಯಾಕಂದರೆ ನಾವು ಅಲ್ಲಿ ವಿಡ್ತ್ ಜಾಸ್ತಿ ತಗೊಳ್ಳೋದ್ರಿಂದ ಹೆಚ್ಚಿಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗ್ತಾ ಇರುತ್ತೆ. ವಿಡಿಯೋ ನೋಡಬೇಕಾದ್ರೆ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಆವಾಗ ನಿಮಗೆ ಏನೇನು ಕೆಲವೊಂದ್ಸರಿ ಯಾವ್ದ್ಯಾವುದು ನಾನು ಮಾಡಬೇಕಾದ್ರೆ ಟಿಪ್ಸ್ನ ಕೊಡ್ತಾ ಇರ್ತೀನಿ, ನಿಮಗೆ ಯೂಸ್ ಆಗುತ್ತೆ. ಹಾಗೆಯೇ ಹೀಗೇನೆ ಚಾನಲ್ನ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಏನಾದರೂ ವೀಡಿಯೋ ನೋಡ್ತಾ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಯಾಕಂದರೆ ತುಂಬಾ ಯೂಸ್ಫುಲ್ ಆಗಲಿ ಅಂತಲೇ ಮಾಡ್ತಾ ಇರೋದು. ಪ್ರತಿಯೊಂದು ಸರಿನೂ ಟೈಲರಿಂಗ್ ಕ್ಲಾಸಿಗೆ ಹೋಗ್ಬೇಕು ಅಥವಾ ಆನ್ಲೈನ್ ಕ್ಲಾಸಿಗೆ ಹೋಗಬೇಕು ಈ ಥರ ಎಲ್ಲ ಅಂದ್ಕೊಳ್ಳೋದಕ್ಕಿಂತ ಕೆಲವೊಂದು ಟಿಪ್ಸ್ನ ನೀವು ಯೂಸ್ ಮಾಡಿಕೊಂಡು ಮನೆಯಲ್ಲೇ ಕೂತ್ಕೊಂಡು ನೀಟಾಗಿ ಪರ್ಫೆಕ್ಟಾಗಿ ಟೈಲರಿಂಗ್ ಅನ್ನೋದನ್ನ ಕಲಿಬೋದು. ಸೊ ಹಾಗಾಗಿನೇ ನಾನು ವೀಡಿಯೋ ಮಾಡ್ತಾ ಇರೋದು. ಈ ಬ್ಯುಸಿ ಶೆಡ್ಯೂಲಲ್ಲೂ ಯಾಕೆ ಮಾಡ್ತಿದ್ದೀವಿ ಅಂದರೆ ತುಂಬ ಜನಕ್ಕೆ ಆ ಥರ ಪ್ರಾಬ್ಲಮ್ಸ್ ಇರುತ್ತೆ. ಯಾಕಂದರೆ ಮನೇಲಿ ಮಕ್ಳಿರ್ಬೋದು ಅಥವಾ ವಯಸ್ಸಾದವ್ರು ಇರ್ಬೋದು, ಅವ್ರನ್ನೆಲ್ಲ ಬಿಟ್ಟು ಟೈಲರಿಂಗ್ ಕ್ಲಾಸಿಗೆ ಹೋಗೋಕ್ಕಾಗಲ್ಲ. ಅಲ್ಲದೆ ಯೂಟ್ಯೂಬಲ್ಲಿ ಮಾಡ್ತಾ ಮಾಡೋದನ್ನ ನೋಡ್ಕೊಂಡಾದರೂ ನೀವು ಮನೆಯಲ್ಲೇ ಕೂತ್ಕೊಂಡು ಕೆಲವೊಂದು ಅಂದರೆ ಸ್ಟಿಚ್ ಮಾಡ್ತಾ ಇರ್ತಾರೆ, ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ, ಅಂಥವ್ರಿಗೆ ಯೂಸ್ ಆಗಲಿ ಅಂತಲೇ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಆದ್ದರಿಂದ ಇದೇ ರೀತಿಯಾಗಿ ಚಾನಲ್ನ ನೋಡ್ತಾ ಇರಿ. ನಾನು ನಿಮ್ಗೆ ಯೂಸ್ ಆಗುವಂಥ ವೀಡಿಯೋಸು ಮತ್ತು ಯಾವ್ದ್ಯಾವ್ದ್ರಲ್ಲಿ ಮಿಸ್ಟೇಕ್ಸ್ ಆಗ್ತಾ ಇರುತ್ತೆ ಅಂತ ನನಗೆ ಗೊತ್ತಾಗ್ತಾ ಇರುತ್ತೆ. ಯಾಕಂದರೆ ನಾನು ಆನ್ಲೈನ್ ಕ್ಲಾಸಸ್ ಮಾಡ್ತಿರ್ತೀನಿ ಅಥವಾ ಇನ್ನೊಂದು ನಾರ್ಮಲ್ ಕ್ಲಾಸಸ್ ಕೂಡ ಮಾಡ್ತಾ ಇದ್ದೀನಿ. ಸೊ ಅಲ್ಲಿ ಅವ್ರಿಗೆ ಏನಾದರೂ ತೊಂದರೆ ಈ ಥರ ಈ ಥರ ಅಂತ ಹೇಳ್ತಾ ಇರ್ತಾರಲ್ಲ, ಸೊ ಅದನ್ನು ತೊಗೊಂಡು ನಾನು ಯೂಟ್ಯೂಬಿಗೆ ಹಾಕ್ತಾ ಇದ್ದೀನಿ, ಯಾಕಂತಂದರೆ ನಿಮಗೆ ಕೂಡ ಯೂಸ್ ಆಗಲಿ ಅನ್ನೋದಕ್ಕೋಸ್ಕರ. ಸೊ ಹಾಗಾಗಿ ವಿಡಿಯೋನ ನೋಡಿ, ಅವಾಗ ನಿಮಗೇನೆ ಗೊತ್ತಾಗುತ್ತೆ ಏನೇನೆಲ್ಲ ಇದು ಬರುತ್ತೆ ಅಂತ. ಮತ್ತು ಸ್ಟಿಚಿಂಗ್ದು ಅಷ್ಟೇ ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಬೋದು. ನಾರ್ಮಲ್ ಬ್ಲೌಸ್ನ ಎಷ್ಟು ಬೇಗ ಸ್ಟಿಚ್ ಮಾಡ್ತೀರೋ ಅದಕ್ಕಿಂತ ಬೇಗ ಈ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಥ್ರೆಡ್ ಪೈಪಿಂಗ್ ಒಂದು ಕರೆಕ್ಟಾಗಿ ಫಿನಿಶಿಂಗ್ ಮಾಡ್ಕೊಳ್ಳೋದು ಬಂತು ಅಂತಂದರೆ ತುಂಬಾ ಪರ್ಫೆಕ್ಟಾಗಿ ಒನ್ ಅವರಲ್ಲಿ ಈ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು ಫ್ರೆಂಡ್ಸ್. ಸೊ ಹಾಗಾಗಿ ನಮ್ಮ ಪಟ್ಟಿ ಬ್ಲೌಸ್ ಏನು ಹೊಲಿತೀವಿ ಅದಕ್ಕಿಂತ ಬೇಗ ಇದನ್ನ ಸ್ಟಿಚ್ ಮಾಡ್ಬೋದು. ಅದಕ್ಕೋಸ್ಕರನೇ ನಾನು ಈ ವಿಡಿಯೋನ ನಿಮಗೆ ತೋರಿಸ್ತಾ ಇರೋದು. ಸೊ ಆದಷ್ಟು ಬೇಗನೆ ಕಲ್ತ್ಕೊಳ್ಳಿ, ನೀವು ಕೂಡ ಟ್ರೈ ಮಾಡಿ. ಟ್ರೈ ಮಾಡಾದಮೇಲೆ ಹೇಗೆ ಬಂತು ಅನ್ನೋದನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. Thank you friends for watching.